ಯಪ್ಪ ಯಪ್ಪ ಯಪ್ಪ, ಏನ್ರಿ ಅಪ್ಪ,
ಏ! ಒಂದು ಕ್ಷಣ ತಡೆದಿದ್ದಿದ್ರೆ ಸತ್ತು ಹೋಗುತ್ತಿದ್ಯಲ್ಲ.
ನನಗೆ ಹಾಗೆ ಅನಿಸ್ತಾ ಉಂಟ್ರಿ ಅಪ್ಪ.
ಯಾರ ನೀನು?
ನಿಮ್ಗೇನು ಸಿಟ್ಟು ಬಂತು, ಸಿಟ್ಟಿನಾಗ ಗದಿ ಎತ್ತೀವಿ, ಹಿಡಿದ ಗದಿಯಾಗ ನನ್ನ ತಲೆ ಮೇಲೆ ನೀವು ಹೊಡೆದ್ರಿ ಅಂತ ಆದ್ರ ನನ್ನ ಕಣ್ಣೆರಡು ಹೊಟ್ಟಿ ಒಳಗೆ ಹೋಗಿ ಇಷ್ಟೊತ್ತಿಗೆ ಪಿಳಿ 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 ಅಂತ ಇರ್ತಿದ್ರಿ.
ಹ್ಮ್ ಹ್ಮ್ ಆದರೆ ಕಣ್ಣು ಹೊಟ್ಟೆ ಒಳಗೆ ಹೋಗುತ್ತಿತ್ತು, ಆದರೆ ನೀನು ಕಾಣುವುದಿಲ್ಲವಾಗಿತ್ತು.
ಹಾ,
ಭೂಮಿಯ ಒಳ ಸೇರ್ತದೆ ಗೊತ್ತುಂಟು.
ಅದು ಒಂದು ವಿಷಯ ಹೌದ್ರಿ.
ಈ ಸಂದರ್ಭಕ್ಕೆ ಇಲ್ಲಿಗೆ ಬಂದು ಹೀಗೆ ಸಿಕ್ಕು ಬೀಳುವ ನೀನು ಯಾರ?
ಹಾ, ನಾನು
ಬರದಿಂದೆ ಸ್ವಾಮಿ ನಿಮ್ಮೆಡೆಯ, ಬರದಿಂದೆ ಸ್ವಾಮಿ ನಿಮ್ಮೆಡೆಯ. ಸಲಾಮು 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 ಸಲಾಮು. ಹಾ
ಇಷ್ಟರೊಳಗೆ ಇವತ್ತು ಮುಗಿಸ್ಬೇಕಂತಿದ್ದೀನಿ ನಾನು.
ಹಾ
ಸಾಕು ಸಾಕು ಸಾಕ.
ಸಲಾಮು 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 ಸಲಾಮು
ನಾನು ಮನಸ್ಸೇ ನಾನು
ಸಲಾಮು ಸಲಾಮು ಒಡೆಯ. ಬರದಿಂದೆ ಸ್ವಾಮಿ ನಿಮ್ಮೆಡೆಯ. ಸಲಾಂ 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 ಸಲಾಂ.
ಯಪ್ಪ ನಮಸ್ಕಾರ ಮಾಡ್ಕೊಂಡಿದ್ರಿ.
ಏ, ನೋಡಿದ್ರೆ ಗೊತ್ತಾಯ್ತು, ಬಹುಶಃ ಸರಿಯಾಗಿ ಮನವರಿಕೆ ಆಗಲಿ ಅಂತಲೇ ಇಷ್ಟು ಬಾರಿ ನಮಸ್ಕಾರ ಮಾಡಿದ್ದ.
ಹಾ, ಅಡ್ಡ ಬಿದ್ದೇನ್ರಿ.
ಅಲ್ಲ, ಅಡ್ಡು ಬಿದ್ದದ್ದಷ್ಟೇ ಆದ್ರೆ ನಮಗೆ ಬೇಸರ ಇಲ್ಲ.
ಹಾ,
ಎತ್ತಿ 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 ಮಾಡುವುದಕ್ಕೆ ಹೊರಟಿಯಲ್ಲ.
ದೊಡ್ಡ ಮಂದಿಗೆ ಎಷ್ಟು ಕೊಟ್ಟರು ಕಡಿಮೆ ರೀ, ಅದಕ್ಕೆ ಹೆಚ್ಚು ಕೊಟ್ಟೀನಿ. ಮತ್ತೆ ಕೊಟ್ಟದನ್ನ ಕಡಿಮೆ ಆಯ್ತು ಅಂತ ಆ ಕಡೆಗೆ ಹೋದ್ಮೇಲೆ ಹೇಳ್ಬಾರ್ದ್ರಿ.
ಎಷ್ಟು ಕರ್ಮ ದೊಡ್ಡ ಮಂದಿಯ ಸಾವಾಸವ ನಿನಗೆ.
ಅಂದ್ರೆ ಹಂಗಲ್ರಿ, ನೀವು ನಮ್ಗೆ ದೊಡ್ಡರಲ್ಲೇನು?
ನಾನು ನಿನಗೆ ದೊಡ್ಡವ.
ಹ್ಞೂ ರೀ, ನಾನು ಯಾರು ಗೊತ್ತಾಗಲ್ಲನ್ರಿ?
ಯಾರ ನೀನು?
ನಾನು ನಿಮ್ಮ ಮಾವ ರೀ, ನಾನು ನಿಮ್ಮ ಮಾವ ರೀ.
ಏನ ಈ ಜನ್ಮಕ್ಕಲ್ಲ, ಇನ್ನು ಸಹಸ್ರ ಜನ್ಮ ಎತ್ತಿ ಬಂದರೂ ನಿನಗೆ ಆ ಯೋಗ್ಯತೆ ಬಂದೀತ?
ಯಪ್ಪ, ನಾ ದೇವರಲ್ಲಿ ಬೇಡ್ಕೊಳ್ಳೋದು ಅದೇ ಯಪ್ಪ, ಏಳು ಜನ್ಮ ಬಂದ್ರು ನಿಮ್ಮ ಮಾವನಾಗ ಹುಟ್ಟೋದು ಮಾತ್ರ ಬೇಡ ಅಂತ ಬೇಡ್ಕೊಳ್ತೀನಿ.
ಯಾವುದು ಅಂದ್ರೆ?
ಹಂಗಲ್ರಿ, ನಿಮ್ಮ ತಲೆ ಬಿಸಿ ಇದೆಲ್ಲ ನೋಡಿ, ಇದೆಲ್ಲ ಯಾರಿಗೆ ಬೇಕ್ರಿ ಅಪ್ಪ?
ಹಾ, ಏ, ಯಾರು ಅಂದೆ ನೀನು?
ಓ, ನಾನು ನೀವೇ ಕಳ್ಸಿರಲ್ರಿ, ನೀವು ಹೇಳಿಲ್ಲಲ್ರಿ ಬೇವರ್ ಶಿವ ಅಂತ ಹೇಳಿಲ್ಲಲ್ರಿ?
ಏ, ಅದಲ್ವ, ದೇವರ ಶಿವ, ದೇವರ ಶಿವ.
ಹಾ, ಯಾವ್ದ್ರಿ? ಹಾ, ಅದೇ ನಾ ಕೂಡ್ಸಿ ಹೇಳ್ಬಿಟ್ಟಿನಿ, ಬೇವರ್ ಶಿವ ಅನ್ನೋದು.
ಹಾ, ಅದೇ ಅದೇ ಅದೇ. ಯಾವುದನ್ನ ಕೂಡಿಸಬೇಕು, ಯಾವುದನ್ನ ಕಳೆಯಬೇಕು ಎನ್ನುವುದು ಬಹಳ ಸೂಕ್ಷ್ಮವಾದ ವಿಚಾರ. ಆದರೆ ನಮ್ಮವ ಅಂತ ಆಯ್ತು.
ಹ್ಞೂ ಅಪ್ಪ.
ದೇವರಸಿ ಹೋದ ನೀನು ಈಗ ಬಂದು ನಮಸ್ಕರಿಸುವುದರ ಹಿಂದಿನ ಮರ್ಮ ಏನು?
ಹಾ, ಬೇ ಬೇರೆ ಕೆತಿ ಐತ್ರಿ ಅಪ್ಪ.
ಏನು ಕಥೆಯೋ?
ಯಪ್ಪ, ಅಷ್ಟೆಲ್ಲ ಮಾಡ್ಬೇಕು ಅಂತಂದ್ರೆ ಎಷ್ಟು ಶ್ರಮ ಪಟ್ಟಿವಿ ನಾವು ಗೊತ್ತೇನ್ರಿ ಅಪ್ಪ?
ಆ ಏನು?
ಈಟೀಟ್ ಮಂದಿ ಕೂಡಿ ನಾವು ಓಟೋಟಾಗಿ ಹೊರಟಿದ್ದೇವು.
ಇಡೀ ಮಂದಿ ಕೂಡಿ ನಾವು ಓಡಾಟಾಗಿ ಹೊರಗೈದೆವು, ಓಡಾಟಾಗಿ ಹೊರಗೈದೆವು, ಗೂಟ ಹಾಕಿ ಬಲೆಯ ಬೀಸಿದೆವು,
ಯಪ್ಪ! ಹಾಕಿ ಗೂಟ ಹಾಕಿ.
ಗೂಟ ಹಾಕಿ ಬಲೆಯ ಬೀಸಿದೆವು, ಗೂಟಾಗಿ ಬಲೆಯ ಬೀಸಿದೆವು. ಮಿಗೆ ಮಗನಾಗಿಂಡ, ಮಿಗೆ ಮಗನಾಗಿಂಡ, ಮಿಗೆ ಮಗನಾಗಿಂಡ, ಮಿಗೆ ಮೊಗನಾಗಿಂಡ ಕೋಟಿ ಕಾರ್ಕೋಣಗಳ ಧುಮುಕಿದೆವು. ಪರಮೋರೆ ಭರದಿಂದೇತ ಸ್ವಾಮಿ ನಿಮ್ಮೆಡೆ.
ಯಪ್ಪ
ನಮ್ಮಿಂದ ಅಪ್ಪಣೆ ಪಡೆದು ಹೊರಟ ನೀವು ಏನು ಮಾಡಿದ್ರಿ?
ಯಪ್ಪ, ಇಲ್ಲಿ ಬರ್ರಿ ಯಪ್ಪ.
ಆ? ಎಲ್ಲಿಗೆ ಬರುವುದ? ಇಲ್ಲಿ ಬಂದಾಗಿದೆ, ಮತ್ತೆಂತದ್ದು?
ವಿಷಯ ಹೇಳ್ಬೇಕ್ರಿ, ತುಂಬಾ ಐತ್ರಿ
ಕಿವಿ ಸರಿಯಾಗುಂಟು ಹೇಳು.
ಯಪ್ಪ. ಹಂಗಲ್ರಿ ಯಪ್ಪ, ನಾವು ಈ ತರ ಯಾಸ ಇದು
ಮತ್ತೆ ಆಗ ಇದು ನಿಜ ಅಲ್ಲ.
ಇದು ಯಾಸ ಯಾಸ
ಈ ವೇಷ ಯಾಕೆ ಅಂತ ಹೇಳಿದೆ?
ಇದು ನಮ್ದು ಅದು ಮೋಸ ತಪ್ಪಿಸ್ಕೊಳಕ ಇದು ಮೊದ್ಲು ಹೇಳಿದೆ.
ಆಹಾ, ದೇವರಸುವುದಕ್ಕೆ ಅನುಕೂಲ ಆಗಲಿ ಅಂತ.
ಹೌದೌದು.
ಏನು ವೇಷ ಮಾಡಿ ಒಬ್ಬನೇ ಒಂದು.
ಹಾ, ಇದು ಯಾಸ ಸಾಕೇನ್ರಿ?
ಇದು ನನಗೆ ಪರಿಚಯ ಆಗಲಿಲ್ಲ ನಮ್ಮವ ಅಂತ, ಮತ್ತೆ ವೇಷ ಸಾಕಂತ ಕೇಳುವುದು ಸರಿ, ಇದೇ ಸರಿಯಾಗಿದೆ ಅಂತ
ಹಾ, ಯಾಸ ಮಾಡ್ರೆ ಸಾಕಾಗ್ಲಿಲ್ರಿ ಅಪ್ಪ, ಅದಕ್ಕೆ ಭಾಷೆನೋ ಬೇಕಲ್ರಿ,
ಸಾಕಾಗ್ತದ? ಓಹೋ, ಹಾಗಾಗಿ ಈ ರೀತಿ ಮಾತಾಡುವುದಕ್ಕೆ ತೊಡಗಿದ್ದಿ.
ಅದಕ್ಕೆ ಈ ಭಾಷೆ ಇಟ್ಕೊಂಡೇನಿ ಯಪ್ಪ.
ಸರಿಯಾಯಿತು, ವೇಷಕ್ಕೂ ಭಾಷೆಗೂ ತೊಂದರೆ ಆಗಲಿಲ್ಲ.
ಇಲ್ರಿ ಅಪ್ಪ.
ಇಷ್ಟನ್ನು ಮಾಡಿದವು ಏನು ಮಾಡಿದೆ?
ಯಪ್ಪ, ನಾವು ಬ್ಯಾಂಕಿಗೆ ಹೋಗ್ಬೇಕಲ್ರಿ.
ಆ ಏ ಒಬ್ಬರೇ ಹೋದ್ರೆ ಬೇಟೆ ಆಗ್ತದ?
ಶಾ ಮಂದಿ ಎಲ್ಲ ಕೂಡ್ಕೊಂಡು ಹೋಗಿ ನಾವು.
ಎಷ್ಟು ಮಂದಿ?
ಯಾ ತುಂಬಾ ಮಂದಿ ಅದರ್ರಿ.
ಹೌದಾ?
ಆಂತರೇಕ, ಬರ್ಮ, ಕರಿಯ, ಕುಪ್ಪ, ಮತ್ತ ಮಂಜಣ್ಣ, ಕುಪ್ಪಣ್ಣ, ಹಾಗೆ ನಮ್ಮ ಸುಬ್ಬಣ್ಣ, ಶಂಕರಣ್ಣ, ಸಿರಿಯಣ್ಣ, ಹಾಗೆ ವಾಸುವಣ್ಣ, ಹಾಗೆ ತುಂಬಾ ಮಂದಿ ಹೋಗಿವಿ.
ಹ್ಮ್ ಹ್ಮ್ ಬಹಳ ಮಂದಿ.
ಹೌದೌದು.
ಬರೇ ಮಂದಿ ಹೋದ್ರೆ ಬೇಟೆ ಆಗ್ತದ?
ಅಯ್ಯೋ, ಹಂಗ ಹೋದ್ರ ಅದು ಬ್ಯಾಂಕಿಂದ ಕೈತೇನ್ರಿ ಅಪ್ಪ.
ನಾನು ಕೇಳುವುದು ಅದನ್ನೇ.
ಹಾ ಹಾ, ಐದಪ್ಪ ಐದ ಬೇಕಲ್ರಿ.
ಏನೆಲ್ಲ ತೆಗೆದುಕೊಂಡ್ರ?
ಆಯ್ತಾ ಆಯ್ತಲ್ರಿ.
ಹಾ,
ಇದು ಈಟಿ, ಬಡ್ತಿ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ.
ಇದು ಯಾವಾಗ ಆಯುಧಗಳಾಗಿ ಪರಿವರ್ತನೆಗೊಂಡವ ವಾರಗಳೆಲ್ಲ?
ಹಂಗಲ್ರಿ ಅಪ್ಪ, ಇಂದ ಇಂತಿಂತ ಆಯ್ದಂತ ನಮಗೂ ಗೊತ್ತೈತ, ಆ ಹೆಸರು ಮಾತ್ರ ಯಾವ್ದಂತ ಗೊತ್ತಿಲ್ರಿ.
ಹಾ, ಓ ಹೀಗೆ.
ಅದಕ್ಕೆ ಇಂತಿಂತ ಆಯ್ದಕ್ಕ ಇಂತಿಂತ ಅಂತ ಹೆಸರು ಇಟ್ಬಿಟ್ಟಿವಿ ನಾವು.
ಅಂತೂ ವೈವಿಧ್ಯಮಯವಾದ ಆಯುಧಗಳನ್ನು ಸೇರಿಸಿಕೊಂಡು ಬಹುಮಂದಿಯನ್ನು ಕೂಡಿಸಿಕೊಂಡು ಹೊರಟ್ರೆ ಆಗ್ತದ?
ಹಾ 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 ಹೋ, ಆಗ್ತದ್ರಿ ಅಪ್ಪ.
ಹೇಗೆ?
ಹೌದು, ಯಾಕ ಅದಷ್ಟೇ ಮಂದಿ ಅಲ್ರಿ ಅಪ್ಪ.
ಹ ಹಾ,
ಹಂಗ ಬ್ಯಾಂಕಿಗೆ ಹೋಗ್ಬೇಕಂತಂದ್ರೆ ಬಲಿ ತಗೋಬೇಕಲ್ರಿ.
ಅದನ್ನೇ
ಹಾಸ್ ಬಲಿ, ಬೀಸ್ ಬಲಿ, ದೊಡ್ಡ ಕಣ್ಣು ಬಲಿ, ಸಣ್ಣ ಕಣ್ಣು ಬಲಿ, ಹೊಯ್ ಬಲಿ, ಹರ್ಕ್ ಬಲಿ, ಊರ್ಕ್ ಬಲಿ.
ಎಲ್ಲವೂ ಅರ್ಥ ಆಯ್ತಾ? ಹರಕು ಬಲ ಯಾಕ?
ಇದು ಪ್ರಾಣಿ ಎಲ್ಲ ಸತ್ತೋಗ್ಬಿಟ್ರೆ ಹಿಂಗೆ ಸುತ್ತಾಕೊಂಡು ಹೊತ್ಕೊಂಡು ಬರಕ್ಕೆ ಬೇಕಾಯ್ತು ಅಂತ ತಗೊಂಡಿವಿ.
ವಿಷಯ ಹೌದು.
ಕಡೆಗೆ ನಾಯಿ ಕುನ್ನಿ ಎಲ್ಲ ತಗೊಂಡೇನ್ರಿ.
ಏ ಎಂತದ್ದು ನಾಯಿ ಕುನ್ನಿ ಎರಡು ಒಂದೇ ಏನು?
ಹ್ಞೂ ಹೆಂಗ ಒಂದಾಕೈತ್ರಿ?
ನಾಯಿ ಕುನ್ನಿ ಅಂದ್ರೆ ಎಂತ ವ್ಯತ್ಯಾಸ ಏನು ಹಾಗಾದ್ರೆ?
ನಾಯಿ ಅಂದ್ರೆ ಗಂಡು, ಕುನ್ನಿ ಅಂದ್ರೆ ಹೆಣ್ಣು.
ಓಹೋ, ಏನು ವಿಶೇಷ?
ಅದನ್ನು ನಾವು ಪಕ್ಕಿ ಕುನ್ನಿ ಅಂತ ಕರಿತೀವಿ.
ಓಹೋ,
ನಿಮಗೆ ವಿಶೇಷ ಗೊತ್ತಿಲ್ರಿ?
ಗೊತ್ತಿಲ್ಲ.
ಏನು ಪಸಂದಾಗ ಬ್ಯಾಂಟಿ ಆಗ್ತದೆ ಗೊತ್ತೇನ್ರಿ?
ಯಾವುದು?
ಈ ಇದೇ ಹೇಳಿದ್ರಿ ಪಕ್ಕಿ ಕುಣಿ ಅಂತ ಹೇಳಿನಲ್ರಿ, ಅದು ನಾವು ಮುಂದಗಡೆ ಬಿಟ್ಟು ಬಿಡ್ತೀವಿ.
ಹಾ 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 ಸರಿ,
ಅದು ಏನ್ ಮಾಡ್ತದೆ, ಪ್ರಾಣಿ ಎಲ್ಲದ ಅಂತ ಹಿಂಗೆ ಹುಡುಕ್ತಾ ಹುಡುಕ್ತಾ ಮುಂದೆ ಹೋಗ್ತದೆ. ಗಂಡು ನಾಯಿ ಅಷ್ಟೊತ್ತಿಗೆ ಏನ್ ಮಾಡ್ತದ, ಈ ನಾಯಿ ಎಲ್ಲಿ ಹೋತಪ್ಪ ಅಂತ ಹುಡುಕ್ತಾ ಹಿಂಗೆ ಮುಸ್ತಾ ಮುಸ್ತಾ ಹಿಂಗೆ ಮುಸ್ತಾ ಮುಸ್ತಾ ಮುಂದೆ ಹೋಗ್ತದ.
ಏನು ಮಾಡ್ತದೆ? ಹಾ ಹ್ಮ್,
ಮುಂದೆ ಹೋದ್ಮೇಲೆ ನೋಡ್ಬೇಕು ಬ್ಯಾಂಟಿ ಬಹಳ ಪಸಂದಾಗಿ ಬ್ಯಾಟಿ ಆಡ್ತದ್ರಿ.
ಹೌದಾ? ಆಹಾ, ಹಾಗಾದರೆ ಬಲೆಗಳನ್ನು, ಆಯುಧಗಳನ್ನು, ನಾಯಿ ವರ್ಗವನ್ನು ಸೇರಿಸಿಕೊಂಡು ಬೇಟೆ ಆಡುವುದಕ್ಕೆ ಹೋದ.
ಹೌದೌದು. ಹಾ, ಬ್ಯಾಟಿಗೆ ಆಡೋಕ್ ಹೋಗಿವಿ.
ಏನು ಮಾಡಿದ್ರಿ ಹೋಗಿ?
ಅಲ್ಲಿ ಹೋದ್ಮೇಲೆ ವಿಶೇಷ.
ಈಟಿಗಟಾರಿ ಇರಿತಗಾಗಿ ಬೇಟೆಯಾಡಿ ಬೇಜಾರಾಗಿ ಮೀಟಾದ ದ್ವೈಪಾಯನ ಕೆರೆದಡಕ್ಕೆ ದಿನ ತೈ ತೈ ದಿನಕು ತೈ ತೈ ದಿನಕು ತೈ ತೈ ಈಟಿ ಕಟಾರಿ ಇರಿತಗಾಗಿ ಈಟಿ ಕಟಾರಿ ಇರಿತಗಾಗಿ ಬೇಟೆಯಾಡಿ ಬೇಜಾರಾಗಿ ಬೇಟೆಯಾಡಿ ಬೇಟೆ ಆಡಿ ಬೇಟೆಯಾಡಿ ಬೇಜಾರಾಗಿ ಬೇಜಾರಾಗಿ ಮೀಟಾದ ದ್ವೈಪಾಯನ ಕೆರೆದಡಕ್ಕೆ ಮೀಟಾದ ದ್ವೈಪಾಯನ ಕೆರೆದಡಕ್ಕೆ ಬಂದಲ್ಲಿ ನೀರಾಟ ನೀರಾಟ ನೀ ಆಟ ನೀರಾಟ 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 ಕಿಳಿದೆ ಕಳೆಯ ಬೇಸರಿಗೆ ನೀರಾಟಗಿಳಿದೆ ನೀರಾಟಗಿಳಿದೆವು ನೀರಾಟಕ್ಕೆ ಇಳಿದೆವು ಕಳೆಯ ಬೇಸರಿಗ ಸ್ವಾಮಿ ನಿನ್ನೆಡೆಗ ಸಲಾಂ ಸಲಾಂ ಸಲಾಂ.
ಹೌದಿಯಪ್ಪ, ಹೌದಿಯಪ್ಪ. ಯಪ್ಪ, ಮುಂದೇನ್ ಮಾಡೋದು ಗೊತ್ತೇನ್ರಿ?
ಏನು ಏನು ಮಾಡಿದಿರಿ?
ಈಟಿ ಕಟಾರಿ ಇದೆಲ್ಲ ತಗೊಂಡು ಹೋಗಿವಿ, ಬಲಿ ಬೀಸಿವಿ.
ಹಾ ಹಾ ಹ್ಮ್ ಹ್ಮ್
ಹಾಗೆ ಈಟಿನೂ ಮತ್ತೆ ತಗೊಂಡು ಹೋಗಿವಿ.
ಹ್ಮ್ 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 ಯಾವೆಲ್ಲ ಪ್ರಾಣಿ ಹೊಡೆದಿರಿ?
ತಗೊಂಡು ಬಲಿ ಬೀಸಿ ಎಲ್ಲ ಪ್ರಾಣಿ ಹೊಡೆದಿವಿ ಅಪ್ಪ. ಯಾವ್ಯಾವ ಪ್ರಾಣಿ ಹೊಡೆದಿವಿ? ಮಿಗ ಹೊಡೆದಿವಿ, ಮೊಲ ಹೊಡೆದಿವಿ.
ಹಾ ಹ್ಮ್ ಹ್ಮ್
ಯಪ್ಪ, ನಿಮ್ಗೆ ಹೊಂದಿ ತಲಿಬೇಕನ್ರಿ?
ಏ ನಮಗೆ ಈಗ ಯಾವ ತಲೆಯೂ ಅಪೇಕ್ಷೆ ಇಲ್ಲ.
ವಾ ಹಾ
ರಾಣಿಯದು ಒಂದೇ ತಲೆಯಲ್ಲಿ ಇದೆ ನಮ್ಮ ತಲೆ.
ಓ, ಅದೇ ಯೋಚನೆ ಮಾಡಕತ್ತೀರಿ ನೀವು.
ಹಾ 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 ಏನು ಆದಮೇಲೆ
ಹಂಗೇನು ಮಾಡೋದಿಲ್ಲಪ್ಪ, ಅದೆಲ್ಲ ಆತು. ಅದಾದ್ಮೇಲೆ ನಮಗೆ ಬಾಯಿ ಅಡಿಕೆ ಅಂತ.
ಬಾಯಾರಿಕೆ.
ಹಾಂ, ಬಾಯಿ ಅಡಿಕೆ ಅಲ್ಲ, ಹಾಂ ಬಾಯಿ ಅಡಿಕೆ ನಂಗೆ ಕುಡಿಬೇಕು ಅನಿಸ್ತು.
ಹಾ ನಿನಗೆ ಹೊಸದ ಕುಡಿಬೇಕು ಅಂತ ಅನಿಸುವುದು ಅದೇ.
ಹಾಂ, ನಂದು ಹಾಗೆ ಅಪ್ಪ, ಬೇಕು ಅಂದ್ರೆ ಎಷ್ಟು ದೂರ ಆಗ್ಬೇಕು, ಅದು ಕುಡ್ಕೊಂಡೇ ಬರೋದು.
ಛೇ, ನೀನು ಅಂತಲ್ವಾ, ಅಭ್ಯಾಸ ಇದ್ದ ಎಲ್ಲರೂ ಹಾಗೆ.
ಮತ್ತು ನಿಮ್ಮ ಜೊತೆಗಿದ್ಮೇಲೆ ಅಷ್ಟು ಮಾಡಿದ್ರೆ ಮತ್ತೆ ಏನು ಮಾಡೋದು
ಇಲ್ಲದೆ ಇದ್ರೆ ನಿನ್ನನ್ನು ಇಟ್ಕೊಳ್ಳುವುದೇ ಇಲ್ಲ ನಾನು.
ಅಲ್ಲನ್ರಿ? ಹೊಂದಾಣಿಕೆ ಅಂದ್ರೆ ಹಂಗೈತೆ ನಮ್ಮದು.
ಹಾ ಏನ್ ತಗೊಂಡೆ?
ಏನು ಮಾಡಬೇಕು? ಆ ಕಡೆ ಈ ಕಡೆ ನೋಡ್ತೀನಿ ರೀ ಅಪ್ಪ, ಕುಡುಕ್ ಏನು ಇಲ್ರಿ.
ಹಾ ಆ ಕಡೆ ಈ ಕಡೆ ಇರುವುದು ಅದು.
ಅಲ್ಲ, ಇದ್ರೂ ಇರ್ಬೋದಂತ.
ಓಹೋ, ಹೀಗೆ ವಾಸನಾ ಬಲ.
ಹೌದೌದು. ಹಾಂ ಹಾಂ ಹಾಂ. ಆಮ್ಯಾಕೆ ನಾ ಏನು ಮಾಡೀನಿ, ಒಂದು ಗುಡ್ಡ ಐತಲ್ರಿ, ಆ ಗುಡ್ಡ ಹತ್ತು ಬಿಟ್ಟೀನಿ ನಾನು.
ಏನ್ ಮಾಡಿದೆ? ಆ ಹಾ ಬಾಯಾರಿಕೆ ಆದ್ರೆ ಗುಡ್ಡ ಹತ್ತಬೇಕು ಅಂತ ಹೇಳ್ತಿ.
ಅಲ್ಲೇ ಗುಡ್ಡ ಐತ್ರಿ, ಗುಡ್ಡದ ಮೇಲೆ ಮತ್ತೊಂದು ಮರ ಐತ್ರಿ ದೊಡ್ಡದು ಎತ್ತರದ, ಆ ಮರ ಏರ್ಬಿಟ್ಟಿನಿ.
ಏನು ಗುಟ್ಟು? ಹ್ಮ್ ಹ್ಮ್ ಆ
ಯಾಕ?
ಬಾಯಾರಿಕೆ ತಣಿಸುವುದಕ್ಕಾಗಿ ಗುಡ್ಡ ಏರಿ ಮರ ಏರುವುದು, ಬಾಯಾರಿಕೆ ತಗ್ಗುತ್ತದೆ ಅಂತ.
ಹಾ, ಹಂಗಲ್ರಿ, ಎತ್ತರ ಮೇಲೆ ನಿಂತ್ಕೊಂಡು ಈ ತಗ್ಗಿ ಪ್ರದೇಶ ಐತಲ್ರಿ, ಅಲ್ಲಿ ಆ ಕಡೆ ಈ ಕಡೆ ನೋಡ್ರ ಎಲ್ಲಿ ನೀರೈತಿ ನೋಡಿ, ಅಲ್ಲಿ ಹೊಸ್ಗಿ ಪೊಸ್ಗಿಗೆಲ್ಲ ಓಡಾಡ್ತದ್ರಿ.
ಏನ? ಆ ಆ ಆ ಆ ಏನ
ಹೊಸ್ಗಿ ಪೊಸ್ಗಿಗಳು
ಹಕ್ಕಿ ಪಕ್ಷಿಗಳು
ಹಾ ಓಡಾಡ್ತದಂತ. ಹೌದ್ರಿ.
ಬಾಯಾರಿಕೆ ಆದದ್ದರಿಂದ ಅಷ್ಟು ಮಾಡಿದರೆ ಹಕ್ಕಿ ಪಕ್ಷಿಗಳ ಹಾರಾಟ ಕಂಡಲ್ಲಿ ನೀರಿರುತ್ತದೆ ಎನ್ನುವುದು ನಿನ್ನ ಆಲೋಚನೆ.
ಹಾ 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 ಹಾ.
ಪ್ರಯೋಜನಕ್ಕೆ ಬಂತು. ಏನು ಪ್ರಯೋಜನ?
ಆಮ್ಯಾಕ ನಮ್ಮ ಮಕ್ಕಳ ಹತ್ರ ಎಲ್ಲ ಹೇಳಿನಿ, ಹಿಂಗ ನಿಮಗೆ ಕುಡಿಯೋಕೆ ನೀರು ಬೇಕು ಅಂತ ಆದ್ರೆ ನನ್ನ ಜೊತೆ ಬರಬೇಕು ಅಂತ ಹೇಳಿನಿ.
ಹ್ಮ್ ಹಾ ಹಾ
ಹಾಗೆ ನಮ್ಮ ಮಂದಿ ಎಲ್ಲ ನಮ್ಮ ಜೊತೆ ಬಂದಿದ್ರಿ.
ಸರಿ.
ನಾನು ಹೋಗಿ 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 ಹೋದದ್ದು ಎಲ್ಲಿ ಗೊತ್ತೇನ್ರಿ?
ಎಲ್ಲಿಗೋ?
ಅದು ನಿಮ್ಮದು, ಅದು ನಿಮ್ಮ ವೈನ್ ಶಾಪ್ ಐತಲ್ರಿ ಅಪ್ಪ,
ಏನು ಹೇಳಿದೆ?
ಅದು ನಿಮ್ಮ ವೈನ್ ಶಾಪ್ ಐತಲ್ರಿ.
ವೈಶಂಪಾಯನ
ನಾನು ಅದೇ ಯೋಚನೆ ಮಾಡಿದ್ದೆ.
ವೈಶಂಪಾಯನ ಸರೋವರ ಖಂಡಿತ.
ಮತ್ತೆ ನೀವು ಮೊದಲೆಲ್ಲ ಹೋಗ್ತಿದ್ರಿ, ನಮ್ಮ ಮಂದಿ ಎಲ್ಲ ಕರ್ಕೊಂಡು ಹೋಗ್ತೀರಿ, ಮುಂದ್ಗಡೆ ಹೋಗ್ಬಿಟ್ಟು ಆಮೇಲೆ ಮಕ್ಕಳ ನಮ್ದೆಲ್ಲ ಮುಗೀತು ನೀವು ಹೋಗಿ ಅಂತ ಹೇಳ್ತೀರಿ. ಆಮ್ಯಾಕ ನಾವು ಒಂದು ಸುತ್ತ ಹೋಗಿ ಬರ್ತೀವಿ.
ಏ, ಕೆಲವು ವ್ಯವಹಾರದ ಕ್ರಮವೇ ಹಾಗೆ.
ಈಗ ನಿಮಗೆ ನೆನಪಾತು ನೋಡ್ರಿ.
ನಮ್ಮ ಅದು ಅಭ್ಯಾಸ ಬಲ ಅಲ್ವೇನು?
ಹಾಂ ಹಾಂ, ಯಾವ್ದ್ರಿ?
ನಾವೆಲ್ಲ ಸ್ನಾನವನ್ನ ಪೂರೈಸಿದ ಮೇಲೆ ಮತ್ತೆ ನೀವು ಮುಗಿಸಿಕೊಳ್ಳಿ.
ಹೌದೌದೌದು. ಈ ಪದ್ಧತಿಯೇ ಹಾಗಲ್ರಿ ನಿಮ್ದು, ಪದ್ಧತಿನೇ ಹಂಗೆ ಮಾಡಿರಿ ನೀವು.
ಪದ್ಧತಿ, ಶಿಷ್ಟಾಚಾರ, ಕ್ರಮ ಬಿಡು.
ಹಾಂ, ಹಾಗೆ ಮಾಡಿರಿ. ಹಾಂ, ಶಿಸ್ತು. ಹಾಂ,
ಅದನ್ನ ಕಂಡ ಮೇಲೆ ಏನು ಮಾಡಿದೆ?
ಯಪ್ಪ ಏನು ಮಾಡೋದ್ರಿ ಅಪ್ಪ, ಅದು ನೋಡ್ದೆ ನಾನು ನೋಡಾತು, ಅಲ್ಲಿ ಹೋಗಿ ಮಿಂದಾತು.
ಆ ಹ್ಮ್ ಆ ಆ
ಕಡೆಗೆ ವಿಸ್ರು ವಾಂತಿ ಬೇಕು ಅಂತ ನಾನು ಈ ಕಡೆ ಬಂದೀನಿ.
ಹ್ಮ್ ವಿಶ್ರಾಂತಿ ವಿಶ್ರಾಂತಿಯ ಆ ಆ
ಅದೇ ಅದು ಅದೇ ಬೇಕು ಅಂತ ಬಂದೀನಿ. ಒಂದು ಮರದ ತಾವ ಅಡಿಯಾಗ ಮಲ್ಕೊಂಡಿನಿ.
ಆ
ಮಲ್ಕೊಂಡದ್ದು ಶುರುವಾತು ಕಣಿ.
ಏನು?
ಇದು ವಾಯು ಉಪದ್ರ ಟುಯ್ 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 ಅಂತದ. ಕೆಂಗಾಳಿ ಕೆಂಗಾಳಿ ಹಾ ಬೀಸಕತ್ತದ.
ಹಾ, ತಂಗಾಳಿ ಏನಾಯ್ತು ಪರಿಣಾಮ?
ಆ ಕಡೆ ಈ ಕಡೆ ನೋಡ್ತೇನೆ, ನಮ್ಮ ಮಂದಿ ಅದ ಅದರಲ್ರಿ ಬರುವಾಗ ಬುತ್ತಿ ತಂದಿದ್ರ ಶ್ಯಾಮ ತಿನ್ಕೊಂಡಾರ, ಅಲ್ಲಲ್ಲೇ ಅಲ್ಲಲ್ಲೇ ಮಕ್ಕೊಂಡ್ಬಿಟ್ಯಾರ.
ಆ ಹಾ ಹ್ಮ್ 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 ಹ್ಮ್
ಏನ್ ಮಾಡೋದ್ರಿ, ಅವ್ರು ಮಕ್ಕೊಂಡ್ಯಾರ ಅಂತ ನಾ ಮಕ್ಕೊಳ್ಳೋಕಾಗತ್ತೇನ?
ನೀನು ಮಲಗಲೇ ಇಲ್ವಾ?
ಒಣಗಾಲಿ ಕೈತಲ್ರಿ ಅಪ್ಪ, ಹೆಂಗ್ ಮಕ್ಕೊಳ್ಳೋದು ನಾನು?
ಅಂದರೆ ವಿಚಾರ ಮರೆಯಲಿಲ್ಲ.
ಹಾ ಹಾ
ಅವರೆಲ್ಲ ನಿದ್ರೆ ಹೋದ್ರು, ನೀನು ಏನು ಮಾಡಿದೆ?
ಹೌದು, ನಾನು ಮಲಗುವತ್ತಾಗ ಎಣ್ಣೆ ಹಾಕೊಂಡು ಮಲ್ಕೊಂಡಿನಿ.
ಹಾ,
ನಿದ್ರೆ ಬಂದ್ಬಿಟ್ರ?
ಮಲಗುವಾಗ ಹಾ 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 ಅಂದರೆ ನಿದ್ರೆ ಬರಬಾರದು ಅಂತ.
ಹಾ, ಕಣ್ಣಿ ಕಣ್ಣಿಗ ಬರಬಾರ್ದು ಅಂತ ಕಣ್ಣಿಗೆ ಎಣ್ಣೆ ಹಾಕೊಂಡು ಮಕ್ಕೊಂಡಿನಿ ನಾನು.
ಸರಿ.
ಆಮ್ಯಾಕ ನೋಡ್ತೇನ್ರಿ ಅಪ್ಪ, ಆಮ್ಯಾಕ ನಾನು ನೋಡ್ತೀನಿ ಯಾರೋ ಮಾತಾಡ್ದಕ್ಕಾಯ್ತದೆ.
ಹಾ ಹಾ ಏ, ನಿದ್ರಿಸಿದ್ದವರು ನಿಮ್ಮವರು ಯಾರಾದರೂ ನಿದ್ರೆಗಣ್ಣಲ್ಲಿ ಮಾತಾಡುವವರಿದ್ರೆ ಅವರಾಗಿರ್ಬೇಕು.
ಹಾ ನಾವು ನಮ್ಮ ಮಂದಿನೇ ಅಂತ ಹಂಗೆ ತಿಳ್ಕೊಂಡಿನ್ರಿ.
ಮತ್ತೆ ಅದಲ್ವಾ?
ಅದಲ್ರಿ ಅದಲ್ರಿ ಅಪ್ಪ, ಯಾರೋ ಮಾತಾಡ್ದಾಗೈತದ.
ಮತ್ತೇನು?
ನಾನು ನೋಡ್ಬೇಕು ಅಂತ ಆ ಕಡೆ ಈ ಕಡೆ ನೋಡ್ತೇವೆ.
ಏ, ಸರಿ ಕೇಳಿದ್ದೀಯ?
ಹಾ ಕೇಳ್ಕೊಂಡೆ ಬನ್ನಿ. ಹಾಗೆ ನೋಡ್ತೀನಿ ಅಪ್ಪ, ನಾನು ಈಚೆ ದಡದಾಗ ನಿಂತ್ಕೊಂಡೇನಿ.
ಆ ಹ್ಮ್
ಆಚೆ ದಡದಾಗ ನೋಡ್ತೀನಿ ರೀ ಅಪ್ಪ, ಮೂರು ಮಂದಿ ಅದಾರ,
ನೀನು ಈಚೆಯ ದಡದಲ್ಲಿ, ವೈಶಂಪಾಯನದ ಆಚೆ ಮತ್ತೆ ಮೂರು ಮಂದಿ.
ಅವರು ಆ ಕಡೆ ಅದಾರ. ಹೌದು. ಹಾ ಅವ್ರೇನ್ರಿ, ಒಬ್ಬ ಕುಪ್ಪಯ್ಯಾಚಾರಿ,
ಯಾರದು? ಆ ಯಾರು?
ಒಬ್ಬ ಕುಪ್ಪಯ್ಯಾಚಾರ್ರಿ.
ಏ, ಸರಿಯಾಗಿ ನೆನಪಿಸಿಕೊಂಡು ಹೇಳು.
ಹಾ ಕುಪ್ಪಯ್ಯಾಚಾರಿ.
ಕೃಪಾಚಾರ್ಯರ?
ಹಾ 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 ಒಬ್ಬ ದೋಣಿ ಆಚಾರ್ಯ,
ಹಾ, ಒಬ್ಬರು
ದೋಣಿ ಆಚಾರ್ಯ. ಹಾ ಅದೇ ಅದು ಕೂತು ಕೂತೋರ್ಮ
ಏ, ದ್ರೋಣಾಚಾರ್ಯರು ಹೋಗಿ ಆಗಿದೆ.
ಅಷ್ಟೊತ್ತಿಗೆ ಅವ್ರು ಇಲ್ಲೇನ? ಎಲ್ಲಿ ಹೋದ್ರ ಅವ್ರ?
ಏ, ಕೃಪಾಚಾರ್ಯರು, ದ್ರೋಣಾಚಾರ್ಯರು ಇರಲಿಕ್ಕಿಲ್ಲ.
ಹಾಂ ಹಾಂ ಒಬ್ಬ ಹಾಂ ಒಬ್ಬ ಕುಪ್ಪಯ್ಯಾಚಾರ್ಯ, ಕುಪ್ಪಯ್ಯಾಚಾರ್ಯ
ಸರಿ ನೆನಪಿಸಿಕೊಂಡು ಹೇಳು. ಕೃಪಾಚಾರ್ಯರು ಯಾರು?
ಮತ್ತು ಇನ್ನೊಬ್ರು ಯಾರು? ಅವು ಸತ್ತ ಮಾಣಿ,
ಅಶ್ವತ್ಥಾಮ.
ಅವನೇ ಮಾಣಿ.
ಹಾಗೆ ಅದು ಬ್ರಾಹ್ಮಣರ ಪದ್ಧತಿ, ಅದು ಮುಖ್ಯ ಅಲ್ಲ.
ಹಾಂ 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 ಕುಪ್ಪಯ್ಯಾಚಾರ್ಯ.
ಒಬ್ಬ ಅಶ್ವತ್ಥಾಮ, ಒಬ್ಬ ಕೃಪಾಚಾರ್ಯ, ಮತ್ತೊಬ್ಬ
ಹಾಂ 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 ಅದು ಯಾವ ಸತ್ತ ಮಾಣಿ. ಮೂರು ಜನ ಮಾತಾಡಕತ್ತೀಯಾರಿ ಅಪ್ಪ. ಅವ್ರವ್ರು ಒಳಗಲ್ರಿ.
ಏನು ಮಾತಾಡ್ತಾ ಇದ್ರು ಅಂತ ಕೇಳಿದ್ಯಾ?
ಹೌದ್ರಿ, ಅವ್ರ ಅವ್ರವ್ರೊಳಗೆ ಮಾತಾಡ್ತಿಲ್ಲ, ಹಿಂಗೆ ಕೆಳಗಡೆ ನೋಡಕತ್ಯಾರ.
ಏನಂತ ಹೇಳ್ತಾ ಇದ್ರು? ಏ, ಮೂರು ಜನ ಇದ್ದವರು ಅವರವರು ಮಾತಾಡದೆ ಎಲ್ಲಿಯೋ ನೋಡ್ಕೊಂಡು ಮಾತಾಡ್ತಾರೆ.
ಹಾಂ ಕೆಳಗಡೆ ನೋಡಕತ್ಯಾರಿ ಅಪ್ಪ.
ಕೇಳ, ಸರೋವರವನ್ನು ನೋಡಿ ಮಾತಾಡುವುದ?
ಹೌದೌದೌದು.
ಏನು ಹೇಳಿದ್ರ?
ಅವ ಹೇಳ್ತಾನ, ಯಾಕೆ ನೀನು ಇಷ್ಟೊತ್ತಿಗೆ ಬಂದು ನೀ ಏನು ಮಾಡ್ತಿ ಮಾರಾಯ, ನೀ ಏನು ಮಾಡ್ತಿ ಅಂತ ನಂಗೆ ಗೊತ್ತಿಲ್ಲ, ನೀನು ಹೆಚ್ಚು ಮಾತಾಡೋಕೆ ಹೋಗ್ಬೇಡ ನೀನು.
ಹಾ.
ಹಾ ಹಂಗಲ್ಲಿ ಅಲ್ಲಿ ಇದು ಅಭಿನವ ರೀ, ಅಭಿನವ.
ಏ, ಯಾರಲ್ಲ? ಥು, ಅಭಿನಯ.
ಹಾ ಅಂತ ಹೇಳಕತ್ತೀನ.
ಹಾ ಹಾ
ಆಮ್ಯಾಕ ನಾ ಕೆಳಗಡೆ ನೋಡ್ತೀನಿ ಅಪ್ಪ, ಇದು ಗುಳು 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 ಬಂತ್ರಿ
ಹಾ. ಏ, ಸರೋವರದಲ್ಲಿ ಗುಳ್ಳೆ ಬಂದರೆ ಜಲಚರಗಳು ಸಂಚರಿಸಿದ್ರು ಬರ್ತದೆ.
ಸರೋವರದಾಗ. ಹಾ ಹಂಗೆ ನಾ ತಿಳ್ಕೊಂಡೇನ್ರಿ ಅಪ್ಪ. ಹೌದಲ್ರಿ ಅಪ್ಪ, ಈ ಗುಳ್ಳಿ ಬರೋದು ನಿಂತು ಹೋಗ್ಬಿಡ್ತ, ಆಮೇಲೆ ಶಬ್ದ ಬರಕತ್ತ.
ಮತ್ತೆ ಹಾ ಸ್ವರ.
ಹಾ ಮಾತಾಡಕತ್ತೇನೆ.
ಏ, ಯಾರದ್ದು
ಹಾ ಯಾರದ್ದಂತ ಆಮೇಲೆ ಗೊತ್ತಾತ್ರಿ.
ಸರಿ ನೆನಪಿಸಿಕೊಂಡು ಹೇಳು.
ಹಾ ಸರಿ ಮಾಡಿ ನೆನಪು ಹೇಳ್ತೀನಿ. ಅವ್ರು ಅಷ್ಟೇ ಹೇಳ್ಯಾರಲ್ರಿ, ಇವ ಕೆಳಗಿದ್ದವ ಹೇಳಾಕತ್ತೇನ, ಏನ್ ಏನ್ ನನಗೆ ಗೊತ್ತಿಲ್ಲ ಅಂತ ಮಾಡ್ದೇನು, ಮೊದ್ಲು ಬಂದಾರಲ್ಲ ಏನ್ ಮಾಡ್ಯಾರ ಅಂತ ಗೊತ್ತೀರಿ, ಈಗ ನೀ ಬಂದ್ ಕಡೆ ಏನ್ ಮಾಡ್ತಿ ಅಂತ ಗೊತ್ತಿ, ಹೆಂಗ್ ಬಂದಿದ್ದೀನಿ ಹಂಗ ಹೋದ್ರೆ ಸರಿ, ಇಲ್ಲ ಅಂತ ಆದ್ರೆ ನಿನ್ನ ತ್ಯ- ಹಾ ಇದು ಅಲ್ಲಿ ಅಲ್ಲಿ ಶಬ್ದ ಬರಾಕತ್ತಿದ, ಅವ್ ಹೇಳಾಕತ್ತೇನ.
ಏನು? ಹ್ಮ್ ಏನು? ಹಾ ಹಾ ಹಾ
ಆಮೇಲೆ ನೋಡ್ತೀನಿ ಅಪ್ಪ, ಅಲ್ಲಿ ಕೆಳಗಡೆ ಇದ್ದವ್ರು ಯಾರು ಅಂತ ತಿಳ್ಕೊಳ್ರಿ.
ಹಾ. ಏ, ಯಾರ ಸ್ವರವೋ?
ಯಾರ್ಯಾರು ಅಲ್ರಿ, ನಿಮ್ಮ ಹಜಾಮ್ ಸತ್ರ ಇಲ್ಲೇನು?
ಹಾ, ನನ್ನ ಆಜನ್ಮ ಶತ್ರು
ಆ ಜನ್ಮ ಸತ್ರ ಅವನೇ ಕೌರವರೇ.
ನೀರಿನಲ್ಲಿ.
ಪ್ರತಿಪದಿಗೆ ಪ್ರತಿಪದಿಗೆ ಯವನರೆಂಬುದು ಗದ್ದಲಿಗ ಅನುಜನರಿ ಮರುಗನ ಮುತ್ತಿನೇ ಕಾವಳಿನ ಸರಗಳ ವೀರ ಮಂತ್ರಿಗೀತು ದೋಷದಲ್ಲಿ.
ಏ, ನನ್ನ ಕಲ್ಪನೆಗೂ ಮೀರಿದ ವಿಚಾರವನ್ನ ಹೇಳುತ್ತಾ ಇದ್ದೀಯಲ್ಲ, ಸಂತೋಷ ಆಗುತ್ತಾ ಇದೆ ಅಂದ್ರೆ ಎಷ್ಟು ಅಂತ ಹೇಳುವುದಕ್ಕಾಗುವುದಿಲ್ಲ.
ಹ್ಞೂನ್ರಿ ಅಪ್ಪ, ಹೌದು. ಹಾ ಅದಕ್ಕ
ಇದು ಮುತ್ತಿನ ಕಾವಳಿಯ ಸರ.
ಓ ನನ್ನ ಹೆಂಡತಿ ಮೊದ್ಲಿಂದನೂ ಹೇಳ್ತಿತ್ರಿ. ಹೋಯ್, ನನ್ನ ಹೆಂಡತಿ ಮೊದ್ಲಿಂದನೂ ಹೇಳ್ತಿತ್ತು, ಹಾರ್ಬೇಕು ಹಾರ್ಬೇಕು ಅಂತ ಹೇಳ್ತಾ ಇದ್ಲು.
ಏನಂತ? ಏ, ಬೇಟೆಗೆ ಹೋದ ಹುಡುಕಬೇಕಿತ್ತು, ತರಬೇಕಿತ್ತು.
ಅದು ಸಿಕ್ಕಲ್ರಿ, ಪುಣಗಲ್ ಬೇಕೆಲ್ಲ ಸಿಕ್ಕಿತ್ತು, ಹಾರ್ಬೇಕು ಸಿಕ್ಕಿಲ್ರಿ.
ಹಾ, ಈ ಮತ್ತೆಂತ
ಅದಲ್ರಿ, ಇದೇ ಕೊಳಗ ಹಾಕಕ್ಕ ಹಾರ್ಬೇಕು ಹಾರ್ಬೇಕು
ಕೊರಳ ಹಾರಬೇಕು ಅಂತ.
ಅಂತ ಹೇಳ್ತಾ ಇತ್ತಿದ್ರಿ.
ಆ ಅಷ್ಟೇ ಅಲ್ಲ, ಇದು ಈ ಮುದ್ರೆಯುಂಗುರ.
ಅದಕ್ಕೆ ಮತ್ತ ಇದು ಉಂಗ್ರ ಏನ್ರಿ ಅಪ್ಪ?
ನೀನು ಯಾವುದೇ ಸಮಯದಲ್ಲಿ ಹೌದು ಉಂಗುರ.
ಹಾ ಅಲ್ಲ, ಹಂಗಲ್ರಿ ಅಪ್ಪ, ನೀವೇನೇ ಉಂಗುರ ಕೊಟ್ಟಿರಿ, ನಾನು ಎಲ್ಲ ಹಾಕೊಳ್ಬೇಕು ಅಂತ ನಂಗೆ ತಲೆ ಬಿಸಿ ಆತ.
ಹಾ
ಯಾಕೆಂದ್ರೆ ನಮ್ಮ ಸೊಂಟು ಒಂದ, ನಿಮ್ಮ ಕಂಟು ಒಂದ, ಇಷ್ಟು ದೊಡ್ಡ ಉಂಗುರ ಕೊಟ್ರೆ ನಾ ಎಲ್ಲಿ ಅಂತ ಹಾಕೊಳ್ಳೋದ್ರಿ ಅಪ್ಪ?
ಏ ಏ ದೂತ, ನನ್ನ ನಾನು ನನ್ನಂಥವನು ಕೊಟ್ಟದ್ದನ್ನೆಲ್ಲ ಧರಿಸುವುದಕ್ಕಲ್ಲ, ಅದನ್ನು ರಕ್ಷಿಸಿ ಇಟ್ಟುಕೊಳ್ಳುವುದಕ್ಕೆ.
ಓ ಆತ. ಹಾ. ಅದಿಟ್ಟುಕೊಂಡ
ಅದನ್ನು ಇಟ್ಟುಕೊಂಡು ನೀನು ನಮ್ಮನ್ನ ಕಾಣಬೇಕು ಅಂತ ಯಾವುದೇ ಸಮಯದಲ್ಲಿ ಬಂದರು ನಿನಗೆ ನಮ್ಮನ್ನ ಕಾಣುವುದಕ್ಕೆ ಮುಕ್ತ ಅವಕಾಶ.
ಹಾ ಆ, ಹಂಗಾದ್ರೆ ಒಂದು ಕೆಲಸ ಮಾಡ್ತೀನಿ ರೀ, ಈ ಉಂಗುರ ತೋರ್ಸ್ರ ನೀವು ಎಲ್ಲೆಲ್ಲಿ ಹೋಗಿ ಬರ್ತೀರಿ ಅಲ್ಲಿ ತೋರಿಸ್ಬಿಟ್ರೆ ನಮ್ಗೆ ಬಿಡ್ತಾರೇನು?
ಏನು? ಏಯ್, ನೀನು ಇಷ್ಟು ಕಾಲ ನನ್ನೊಡನಾಟದಲ್ಲಿಯೇ ಇದ್ದವನೋ ಅಥವಾ ಅನ್ಯರ ಅನ್ಯಾನ್ಯರ ವ್ಯವಹಾರದಲ್ಲಿಯೇ ಒಡನಾಟಕ ಬಿದ್ದವನೋ?
ಹಾ. ದೇ ದೇವ್ರ ನಿಮ್ಮ ಜೊತೆಗೆ ಇದ್ದೇನ್ರಿ ಅಪ್ಪ.
ನಾನು ನೀನು ಹೇಳಿದ ಮಾತಿನ ಮೇಲೆ ನನಗೆ ಭರವಸೆ ಬರುವುದಿಲ್ಲ.
ಹಂಗಲ್ರಿ ಅಪ್ಪ, ದೊಡ್ಡ ಮನ್ಸರು ಕೊಟ್ಟದ್ದು ಇದು.
ಆ
ದೊಡ್ಡ ಮನ್ಸರು ಕೊಟ್ಟದ್ದು ಒಬ್ಬ ಬಡವರ ಕೈಯಲ್ಲಿ ಇರ್ತದಂತ ಆದ್ರ ಅಷ್ಟು ಅವರಿಬ್ಬರು ಹೊಂದಾಣಿಕೆ ಅದಂತ ಮಂದಿ ತಿಳ್ಕೊಂಡು, ಓ ಬಹುಶಃ ಹಿಂಗ ಅವರೇ ಕೊಟ್ಟಿರ್ಬೇಕು, ಇವನ್ ಯಾಕೆ ಇದು ಮಾಡ್ಬೇಕು, ಕಡೆಗಣಿಸ್ಬೇಕು, ಆ ನಿನ್ನ ಕೆಲಸ ಆತ್, ಹೋಗು ಹೋಗು ಅಂತ ಒಳಗೆ ಬಿಟ್ಬಿಟ್ರೆ ತಿಳಿಬೇಕ್ರಿ ಅಪ್ಪ, ತಿಳಿಬೇಕು.
ಆದರೆ ಆ ಏ ಕಾಣ್ತಾ ಉಂಟು ನನಗೆ.
ಹ್ಞೂ.
ಈ ಬಡತನದಲ್ಲಿ ಎರಡು ವಿಧ, ಒಂದು ಆರ್ಥಿಕತೆಯದ್ದು, ಮತ್ತೊಂದು ಬುದ್ಧಿಯದ್ದು.
ಯಾವ್ದ್ಯಾವ್ದ್ರಿ? ಹಾಂ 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 ಹಾಂ
ಈ ಪ್ರಪಂಚದಲ್ಲಿ ಆರ್ಥಿಕವಾದ ಬಡತನ ಯಾರಿಗೇ ಇರಲಿ ತೊಂದರೆ ಏನೂ ಇಲ್ಲ.
ಹಾಂ ಹಾಂ ಹಾಂ.
ಆದರೆ ಬುದ್ಧಿ ಬಡತನ ಆದರೆ ನಿನ್ನಾಗಿ ಯೋಚಿಸ್ತಾನೆ.
ಓ,
ನೀವು ಎಲ್ಲೆಲ್ಲಿ ಹೋಗ್ತೀರೋ ಅಲ್ಲೆಲ್ಲ ಇದನ್ನು ತೋರಿಸಿ ನಮಗೆ ಅವಕಾಶವು ಒದ್ದು ನಿನ್ನನ್ನು ಓಡಿಸ್ತಾನೆ, ಗೊತ್ತುಂಟ?
ಈ ಉಂಗುರ ನಂಗೆ ಬೇಡ, ನೀವೇ ಇಟ್ಕೊಳ್ರಿ.
ಏ ಬೇಡ ಬೇಡ, ನನ್ನನ್ನು ಕಾಣುವುದಕ್ಕೆ ನಿನಗೆ ಅವಕಾಶ, ಯಾವಾಗಲೂ ಎಷ್ಟೊತ್ತಿಗೂ ನನ್ನನ್ನು ಕಾಣುವುದಕ್ಕೆ.
ಎಷ್ಟೊತ್ತಿಗೂ ಬರ್ಬೇಕ? ಆತ್ರಿ ಅಪ್ಪ, ಮತ್ತೆ ನಾನು ಕೆಲಸ ಇದ್ರೆ ಕರೀರಿ, ಬರ್ತೀನಿ.
ಹಾಗಾಗಿ ಅಲ್ಲ, ನಿನ್ನನ್ನೇ ಕರೀತೇನೆ, ಯಾಕೆಂದ್ರೆ ನಂಬಿಗಸ್ತ ಅಂತ ಆಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ. ಆತ್ರಿ ಅಪ್ಪ,
ಮುಂದಿನ ಕಾರ್ಯಕ್ಕೆ ನಾವು ತೊಡಗಬೇಕು.
ಆತ್ರಿ ಅಪ್ಪ.